ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಲೋಕಸಭಾ ಮತಕ್ಷೇತ್ರದಿಂದ ಹಾಲಿ ಸ ಭಾಲ್ಕಿ ಶಾಸಕ ಈಶ್ವರ್ ಭೀಮಣ್ಣ ಖಂಡ್ರೆ ಅವರ ಸುಪುತ್ರ ಸಾಗರ್ ಈಶ್ವರ್ ಖಂಡ್ರೆ ಅವರು ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಮಾಜಿ ಶಾಸಕ ಅಶೋಕ್ ಖೇಣಿ, ಹಾಲಿ ಮಂತ್ರಿ ರಹೀಂ ಖಾನ್, ಅಭ್ಯರ್ಥಿ ಸಾಗರ್ ಈಶ್ವರ್ ಖಂಡ್ರೆ ಅವರು ಚುನಾವಣಾ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ದಂಡಾಧಿಕಾರಿಗಳಾದಂತಹ ಗೋವಿಂದ ರೆಡ್ಡಿ ಅವರಿಗೆ ನಾಮಪತ್ರ ಸಲ್ಲಿಸಿದರು. ಬಲಭೀಮ ವೀರಪ್ಪ ಉನ್ನೆ, ಬನ್ಸಿಲಾಲ್ ತಂದೆ ಅಂಗದರಾವ್ ಪಂಡ್ರಿ, ಶ್ರೀದೇವಿ ಗಂಡ ವಿಜಯಕುಮಾರ್, ಶರದ್ ತಂದೆ ವೈಜನಾಥಪ್ಪ ಗಂದಿಗೆ, ಡಾಕ್ಟರ್ ದಿನಕರ್ ಮೋರೆ ಭಾಲ್ಕಿ ಅವರು ನಾಮಪತ್ರ ಸಲ್ಲಿಸಿದರು. ಸ್ವತಂತ್ರ ಅಭ್ಯರ್ಥಿಯಾಗಿ ವಾಸಿಮುದ್ದೀನ್, ನ್ಯಾಷನಲ್ ಡೆವಲಪ್ಮೆಂಟ್ ಪಾರ್ಟಿ ಅಭ್ಯರ್ಥಿಯಾಗಿ ಬಾಬು ಪಾಷಾ ನಾಮಪತ್ರ ಸಲ್ಲಿಸಿದರು. ಕ್ರಾಂತಿಕಾರಿ ಜೈಹಿಂದ್ ಸೇನಾ ಅಭ್ಯರ್ಥಿಯಾಗಿ ರಾಮಚಂದ್ರ ನಾರಾಯಣ್ ಕಚ್ವೆ, ಬಿ ಎಸ್ ಪಿ ಪಕ್ಷದ ಅಭ್ಯರ್ಥಿಯಾಗಿ ಪುಟ್ಟರಾಜ್ ತಂದೆ ಹನುಮಂತ ನಂದಿ, ಸ್ವತಂತ್ರ ಅಭ್ಯರ್ಥಿಯಾಗಿ ಜಯರಾಜ್ ತಂದೆ ಕಾಶಪ್ಪ ಬುಕ್ಕ, ಆಲ್ ಇಂಡಿಯಾ ಉಲಮಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಮೊಹಮ್ಮದ್ ಶಫೀಕ್ ಉರ್ ರೆಹಮಾನ್ ಅವರು ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಕೆಗಳು ಆಗಿದ್ದು ಹದಿನಾಲ್ಕು. ಉಮೇಶ್ ತಂದೆ ಗುಂಡೇರಾವ್ ಪಾಂಡ್ರೆ, ಬಿ ಎಸ್ ಪಿ ಪಕ್ಷದಿಂದ ದತ್ತು ತಂದೆ ತುಕಾರಾಮ್, ಭಾರತ್ ಲೋಕಸೇವಾ ಪಕ್ಷದ ಅಭ್ಯರ್ಥಿಯಾಗಿ ಸುಧಾಕರ್ ತಂದೆ ವೆಂಕಟರಾವ್, ಆರ್ ಪಿ ಐ ಪಕ್ಷದ ಅಭ್ಯರ್ಥಿಯಾಗಿ ಮಹೇಶ್ ತಂದೆ ಮಾಣಿಕಪ್ಪ ಗೋರ್ನಾಳ್, ಅಂಬದಾಸ್ ತಂದೆ ಸೋಪಾನ್ ಬಹುಜನ್ ಭಾರತ್ ಪಕ್ಷದ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದರು. ರಾಷ್ಟ್ರೀಯ ಸಮಾಜ ಪಕ್ಷದ ಅಭ್ಯರ್ಥಿಯಾಗಿ ದತ್ತಪ್ಪ ತಂದೆ ಕೃಷ್ಣಪ್ಪ, ಪ್ರಹಾರ್ ಜನಶಕ್ತಿ ಪಕ್ಷದ ಅಭ್ಯರ್ಥಿಯಾಗಿ ರೋಫ್ ತಂದೆ ಅಬ್ದುಲ್ ಗನಿ, ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಭಗವಂತ್ ಖೂಬಾ. ಸೂಚಕರಾದ ಅವರ ಜೊತೆ ಬಂಡೆಪ್ಪ ಕಾಶಂಪುರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಬಂಡೆಪ್ಪ ಕಾಶಂಪುರ್ ಅವರು ಭಗವಂತ್ ಖೂಬಾ ಅವರ ಪರವಾಗಿ ಒಂದು ನಾಮಪತ್ರ ಸಲ್ಲಿಸಿದರು. ಜೈ ಭಾರತ್ ಮಾತಾ ಸೇವಾ ಸಮಿತಿ नवदहली के संस्थापक अध्यक्ष एवं आश्रम के अध्यक्ष परम पूज्य श्री निर्गुड़ी मल्लैया मुत्या हवा मल्लीनाथ महाराज के दिव्य नेतृत्व में बीदर से ग्यारह किलोमीटर अंतर रहने वाला कोलार के गांव से बीदर नगर से तीन किलोमीटर अंतर, यानी कुल चौदह किलोमीटर अंतर श्री रामचंद्र जी का जयंतोत्सव का शोभा यात्रा मल्लीनाथ महाराज के नेतृत्व में चला. इसमें हजारों हजारों संख्या में श्री मल्लीनाथ महाराज के भक्तगण एवं नागरिक जननायक आदि लोग इस जुलूस में भाग लिए और श्री रामचंद्र जी के जयंती के अवसर पर भव्य शोभा यात्रा में भाग लेकर परम पूज्य श्री मल्लिनाथ महाराज निर्गुड़ी मल्लैया मुत्या के दिव्य दर्शन ले लिए और जहाँ जहाँ महाराज जी जाते हैं वहाँ पर भक्तों को फल आदि वितरण किए। इस पर बहुत संतुष्ट हुए भक्तगण।
ಬೀದರ್ ಲೋಕಸಭಾ ಕ್ಷೇತ್ರದ ಸಮಸ್ತ ಮತದಾರ ಬಂಧುಗಳಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ನಾನು ಸ್ವತಂತ್ರ ಅಭ್ಯರ್ಥಿ ದಿಲೀಪ್ ಕಾಡ್ವಾದ್. ಇವತ್ತು ನಾಮಪತ್ರ ಅಕ್ಸೆಪ್ಟ್ ಆಗಿದೆ. ದಯವಿಟ್ಟು ಮುಂಬರುವ ದಿನಗಳಲ್ಲಿ, ಅಂದರೆ ಮೇ ಏಳನೇ ತಾರೀಕಿನಂದು ಮತದಾನ ನಡೆಯಲಿದೆ. ಆ ಮತದಾನದಲ್ಲಿ ನನ್ನನ್ನು ನೀವು ಎಲ್ಲ ಕಲಾವಿದರು, ಅಂಗವಿಕಲರು, ಪ್ರತಿಯೊಬ್ಬರು ಬುದ್ಧಿಜೀವಿಗಳು, ಸಮಾಜ ಚಿಂತಕರು, ಸಮಾಜದ ಹೋರಾಟಗಾರರು, ಪ್ರತಿಯೊಬ್ಬರು ಸಾಮಾಜಿಕ ನ್ಯಾಯದಡಿ ಸಮ ಸಮಾಜದ ನಿರ್ಮಾಣಕ್ಕಾಗಿ ನನಗೆ ಮತದಾನ ಮಾಡಿ. ಈ ಮ ನೀವು ಮತದಾನ ಮಾಡೋದ್ರಿಂದ ಇದೊಂದು ಗಿನ್ನಿಸ್ ದಾಖಲೆ ಆಗ್ತದೆ ಮತ್ತು ನಮ್ಮ ಬೀದರ್ ಜಿಲ್ಲೆ ಇತಿಹಾಸ ಆಗ್ತದೆ ಮತ್ತು ಒಂದು ಬಡವ ವ್ಯಕ್ತಿ, ಅಂಗವಿಕಲ ವ್ಯಕ್ತಿಗೆ ಆರಿಸಿ ಲೋಕಸಭೆಗೆ ಆರಿಸಿದಂಥ ಕೀರ್ತಿ ಬೀದರ್ ಜಿಲ್ಲೆಗೆ ದೊರೆಯುತ್ತದೆ ಅಂತಕ್ಕಂಥ ಮಾತನ್ನು ನಾನು ಇಲ್ಲಿ ಹೇಳ್ತೀನಿ.
ವಿಕಲಚೇತನ ಅಂತ ಹೇಳ್ರಿ. ದಿಲೀಪ್ ಕಾಡೋದು ವಿಕಲಚೇತನ.
ನಾನು ವಿಕಲಚೇತನ.
ಹಾಂ, ಅಂದ
ಹೀಗಾಗಿ ತಾವೆಲ್ಲರೂ ಎಂತೆಂಥವ್ರಿಗೂ ಇಲ್ಲಿವರೆಗೆ
ಈ ಹಿಂದೆ ಈ ಹಿಂದೂ ಕೂಡ ಸ್ಪರ್ಧೆ ಮಾಡಿದ್ರಲ್ಲ, ಯಾವುದಕ್ಕೆ ಸ್ಪರ್ಧೆ ಮಾಡಿದ್ರಿ?
ನಾ ಇದ್ರ ಹಿಂದೆ ತಾಲೂಕು ಪಂಚಾಯತಿಗೆ ಎರಡು ಸಾವಿರದ ಹತ್ತರಲ್ಲಿ ಬೀದರ್ ತಾಲೂಕಿನ ಮಂದಕ್ನಳ್ಳಿ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆ ಮಾಡಿದ್ದೆ.
ಎಲ್ಲಿ? ಹಾಂ,
ಕೇವಲ ಕೆಲವೇ ಕೆಲವು ಓಟ್ಗಳಿಂದ ನಾನು ಪರಾಜಯಗೊಂಡಿದ್ದೇನೆ.
ಇದು ಉದ್ದೇಶ ಏನು ನಿಮ್ದು ಈಗ ಅಂಗವಿಕಲರಾಗೂ ಕೂಡ?
ಉದ್ದೇಶ ಇಷ್ಟೇ ಉದ್ದೇಶ ಇಷ್ಟೇ ಪ್ರತಿಯೊಬ್ಬ ಕ ಸಮಾಜದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ರಾಜಕೀಯದಲ್ಲಿ ಅವನ ಜೀವನ ಕಂಡುಕೊಳ್ಬೇಕು ಮತ್ತು ವಿಶೇಷವಾಗಿ ವಿಶೇಷ ಚೇತನರಿಗೆ ಅವ್ರು ತುಂಬ ತುಂಬ ಸಮಸ್ಯೆದಲ್ಲಿದ್ದಾರೆ, ಅವರಿಗೊಬ್ಬರು ಪ್ರತಿನಿಧಿ ಇರಬೇಕು. ವಿಧಾನಸೌಧದಲ್ಲಾಗಿರ್ಬೋದು ಮತ್ತು ಲೋಕಸಭೆಯಲ್ಲಾಗಿರ್ಬೋದು ಅವರ ಸಮಸ್ಯೆಗಳನ್ನು ಕೇಳುವಂಥವ್ರು ಇರಬೇಕು. ಹೀಗಾಗಿ ನಮ್ಮ ಸಮಸ್ಯೆಗಳು ತುಂಬ ಇದೆ, ವಿಕಲಚೇತನ ಸಮಸ್ಯೆಗಳು ಎಷ್ಟೊಂದಿದ್ದಾವೆ, ಎಷ್ಟೊಂದು ಕಾನೂನುಗಳಿವೆ ಇವರಿಗೋಸ್ಕರ. ಆದರೂ ಕೂಡ ಅವು ಯಾವ ಯಾವೂ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಅವರ ಸಮಸ್ಯೆಗಳು ಇನ್ನೂ ದಿನೇ ದಿನೇ ಹೆಚ್ಚಾಗ್ತಾವೆ ವಿನಃ ಕಮ್ಮಿ ಆಗ್ತಾ ಇಲ್ಲ. ಇವರಿಗೆ ಯಾರೂ ಜನಪ್ರತಿನಿಧಿಗಳು ಕೇರ್ ಮಾಡ್ತಾ ಇಲ್ಲ. ಹೀಗಾಗಿ ನಾನು ಸಮಾಜದ ಕಣ್ಣು ತೆರೆಸಬೇಕು ಮತ್ತು ರಾಜಕೀಯ ವ್ಯಕ್ತಿಗಳ ಕಣ್ಣು ತೆರೆಸಬೇಕು ಮತ್ತು ಸಮ ರಾಜಕೀಯ ಪಕ್ಷಗಳ ಕಣ್ಣು ತೆರೆಸಬೇಕು, ಸರ್ಕಾರದ ಕಣ್ಣು ತೆರೀಬೇಕು, ಒಬ್ಬ ಪ್ರತಿನಿಧಿ ಸದನದಲ್ಲಿ ಇರಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ನಿಂತ್ಕೊಂಡಿದ್ದೀನಿ.
ಇದೆ ಜಾತಿ ಇಟ್ಕೊಂಡು ಆಟ ಆಡ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಆ ಎರಡು ಮೂರು ಜಾತಿಗಳು ಯಾವುವು ಅಂತ ನಾವು ಕೇಳಕ್ಕೆ ಇಷ್ಟಪಡ್ತೀನಿ. ಇದು ನಮಗೆ ನಿಮಗೆ ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ. ಅವು ಎರಡು ಮೂರು ಜಾತಿಗಳು ಯಾವುವು ಮತ್ತು ಬಿ ಜೆ ಪಿಯಲ್ಲಿ ಆ ಎರಡು ಮೂರು ಜಾತಿಗಳು ಇದಾವ ಅಥವಾ ಇಲ್ಲ, ಆ ಎರಡು ಮೂರು ಜಾತಿಗಳಿಗೆ ಬೆಲೆ ಅದ ಅಥವಾ ಇಲ್ಲ ಅಂತೇಳಿ ನಾವು ಇವತ್ತು ನಿಮಗೆ ಭಗವಂತ ಖೂಬಾ ಅವರೇ ಇವತ್ತು ನಾವು ಪ್ರಶ್ನೆ ಕೇಳ್ತೀವಿ. ಇವತ್ತು ನಮ್ಮ ಈಗ ನಾ ಆಲ್ರೆಡಿ ಈಗ ನಾ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ ಈಗ ಜಿಲ್ಲಾ ಚುನಾವಣಾಧಿಕಾರಿ, ಮುಖ್ಯ ಚುನಾವಣಾಧಿಕಾರಿ ಬೀದರ್ ಅವರಿಗೆ ಭಗವಂತ ಖೂಬಾ ವಿರುದ್ಧ. ಇವತ್ತು ನಾ ಒಂದು ಕೇಳಕ್ಕೆ ಇಷ್ಟಪಡ್ತೀನಿ, ನೀವು ನಿಮ್ಮ ಪಕ್ಷದಲ್ಲಿ ಇವತ್ತು ಅವು ಎರಡು ಮೂರು ಜಾತಿ ಅವು ಎರಡು ಮೂರು ಜಾತಿನ ಅಂತ ಇದ್ದೀರಲ್ಲ, ಆ ಎರಡು ಮೂರು ಜಾತಿದವ್ರು ನಿಮ್ಮ ಪಕ್ಷದಲ್ಲಿ ಇದ್ದಾರೆ ಅಥವಾ ಇಲ್ಲ? ಒಂದು ವೇಳೆ ಆ ಎರಡು ಮೂರು ಜಾತಿದವ್ರು ನಿಮ್ಮ ಪಕ್ಷದಲ್ಲಿ ಇದ ಅಂದರೆ ಆ ಎರಡು ಮೂರು ಪಕ್ಷದ ಅವು ಎರಡು ಮೂರು ಜಾತಿಗಳಿಗೆ ನಿಮ್ಮ ನಿಮ್ಮ ದೃಷ್ಟಿಕೋನದಲ್ಲಿ ಬೆಲೆ ಇದೆ ಅಥವಾ ಇಲ್ಲ ಅಂಬುದು ಒಂದು ಸ್ಪಷ್ಟೀಕರಣ ಕೊಡಬೇಕಂತೇಳಿ ನಾವು ಜಿಲ್ಲಾಧಿಕಾರಿಗೆ ಈಗ ದೂರು ಸಲ್ಲಿಸಿದ್ದೀವಿ. ಈ ರೀತಿ ನೀವು ಒಂದು ಕೆಲ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.